Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 23, 24ನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘವನ್ನು ಏನು ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ, ಸೊ 28ನೇ ತಾರೀಕಿನಿಂದ. ಸೊ ಈ ಒಂದು ಸಂಘಕ್ಕೆ ನೀವು ಸೇರ್ಕೋಬೇಕು ಅಂತ ಅಂದರೆ ಎಷ್ಟು ಹಣವನ್ನು ಕಟ್ಟಬೇಕು? ಸೊ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಇಲ್ಲಿ ಸೇರ್ಕೊಳ್ಳೇಬೇಕಾ? ಬೇಕಾಗಿರುವಂತಹ ದಾಖಲೆಗಳು ಯಾವ್ಯಾವು? ಸೊ ಇವಾಗ 2.5 ವರ್ಷ ಇನ್ನು ಕಾಂಗ್ರೆಸ್ ಸರ್ಕಾರ ಇರುತ್ತೆ. Then next ಇವಾಗ ಇದೇ ಕಾಂಗ್ರೆಸ್ ಸರ್ಕಾರ ಕಂಟಿನ್ಯೂ ಆದರೆ ಓಕೆ, ಅಥವಾ ಏನಾದರೂ ಬೇರೆ ಸರ್ಕಾರ ಆಡಳಿತಕ್ಕೆ ಬಂದರೆ ಈ ಒಂದು ಸಂಘದ ಗತಿ ಏನು ಅಂತ ಕೆಲವೊಬ್ಬರಿಗೆ ಇರುವಂತಹ ಡೌಟ್ಗಳು. ಸೊ ಈ ಒಂದು ಎಲ್ಲ ಡೌಟ್ಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿಯನ್ನು ಕೊಡ್ತೀನಿ. ಸೊ ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ. ಸೊ ಈಗ ಒಂದು ವೀಕಿಂದನೂ ಕೂಡ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಒಂದು ಸುವರ್ಣ ಮಹೋತ್ಸವವನ್ನು ನಡೆಸೋದಕ್ಕೆ ಬೇಕಾದಂತಹ ಒಂದು ಎಲ್ಲ ಒಂದು ಪ್ರೊಸೀಜರ್ಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನೆಲ್ಲನೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ನಾನು ನಮ್ಮ ಚಾನಲಲ್ಲಿ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ, ಸೊ ಬೇಗ ಬೇಗ ಹೋಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ಇವಾಗ ಗೃಹಲಕ್ಷ್ಮಿ ಸಂಘಕ್ಕೆ ಎಷ್ಟು ಹಣವನ್ನು ಕಟ್ಟಬೇಕು? ಸೊ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಇಲ್ಲಿ ಜಾಯ್ನ್ ಆಗಲೇ ಬೇಕಾ? ಸೊ ಖಾತೆಗಳನ್ನು ಎಲ್ಲಿ ತೆರಿಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮೊದಲು ತಿಳಿಸ್ಬಿಟ್ಟು ಆನಂತರ 23, 24ನೇ ಕಂತಿನ ಹಣದ ಬಗ್ಗೆ ನಾವು ಇಲ್ಲಿ ಮಾತಾಡೋಣ. ಫಸ್ಟು ಇಲ್ಲಿ ಎಷ್ಟು ಹಣವನ್ನು ಕಟ್ಟಬೇಕು ಅಂತ ತಿಳಿಸೋದಾದರೆ 200 ರೂಪಾಯಿಂದ ಹಿಡಿದ್ಬಿಟ್ಟು ನೀವು 2000ದವರೆಗೂ ಕೂಡ ನೀವು ಹಣವನ್ನು ಇಲ್ಲಿ ಕಟ್ಟಬೇಕಾಗುತ್ತೆ. ಅದಕ್ಕಿಂತ ಮೇಯ್ನ್ ಇಲ್ಲಿ ಮೊದಲನೇದಾಗಿ ಏನಂತ ಅಂದರೆ ನೀವು ಎಲ್ಲಿ ಖಾತೆಯನ್ನು ತೆರಿಬೇಕು ಅಂತ ಅನ್ನೋದಾದರೆ ಪ್ರತಿ ಜಿಲ್ಲೆಗಳಿಗೂ ಕೂಡ ಇಲ್ಲಿ ಏನು ಮಾಡ್ತಾರೆ, ಒಂದು 28ನೇ ತಾರೀಕಿನಿಂದ ಚಾಲನೆಯನ್ನು ಕೊಡ್ತಾರೆ ಬ್ಯಾಂಕ್ಗಳಿಗೆ. ಅಂತಂದರೆ ಗೃಹಲಕ್ಷ್ಮಿ ಕಡೆಯಿಂದನೇ ಸ್ವಸಹಾಯ ಸಂಘಕ್ಕೆ ಏನು ಮಾಡ್ತಾರೆ, ಇಲ್ಲಿ ಚಾಲನೆಯನ್ನು ಕೊಡ್ತಾರೆ. ಸೊ ಎಲ್ಲಿ ನೀವು ಖಾತೆಯನ್ನು ತೆರಿಬೇಕು ಅಂತ ಆದರೆ ನಿಮ್ಮ ಹತ್ತಿರದ ಯಾವುದಾದ್ರೂ ಒಂದು ಕೆನರಾ ಬ್ಯಾಂಕ್ ಇದೆ ಅಂತ ಅಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ಬೋದು, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಕ್ಕೆ ನೀವು ಅಪ್ಲೈಯನ್ನು ಮಾಡ್ಬೋದು. ಏನು ಮಾಡಬೇಕಾಗುತ್ತೆ, ಮೊದಲನೇದಾಗಿ ಇಲ್ಲಿ ಎಲ್ಲ ಬ್ಯಾಂಕ್ ಖಾತೆಗಳನ್ನು ತೆರೆದಾಗ ನಮಗೆ ಹೇಗೆ ಮಿನಿಮಮ್ ಬ್ಯಾಲೆನ್ಸ್ ಅಂತ ಕಟ್ಟಿಸ್ಕೊಳ್ತಾರೆ, 500 ರೂಪಾಯಿ 1000 ರೂಪಾಯಿ ಅಂತ ಏನು ಕಟ್ಟಿಸ್ಕೊಳ್ತಾರೆ ಅಲ್ವಾ. ಸೊ ಅದೇ ರೀತಿ ಈ ಒಂದು ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಸ್ಟಾರ್ಟಿಂಗ್ ಏನು ಮಾಡಬೇಕಾಗುತ್ತೆ, 1000 ರೂಪಾಯಿಯನ್ನು ಕಟ್ಬಿಟ್ಟು ಇಲ್ಲಿ ಆ ಒಂದು ಖಾತೆಯನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಆ ನಂತರ ನಿಮಗೆ 200 ರೂಪಾಯಿ ಆಗಿರ್ಬೋದು, 500 ರೂಪಾಯಿ ಆಗಿರ್ಬೋದು, 2000 ರೂಪಾಯಿ ಆಗಿರ್ಬೋದು, ಎಷ್ಟಾದರೂ ನೀವು ಕಂಟಿನ್ಯೂ ಮಾಡಿಕೊಂಡು ಪ್ರತಿ ತಿಂಗಳು ಕೂಡ ಕಟ್ಕೊಂಡು ಕಟ್ಕೊಂಡು ಹೋಗಬೇಕಾಗುತ್ತೆ. ಸೊ ಇಷ್ಟೇ ಕಟ್ಟಬೇಕು ಅಷ್ಟೇ ಕಟ್ಟಬೇಕು ಅನ್ನೋದೇನಿಲ್ಲ. ಸೊ 200 ಆಗಿರ್ಬೋದು, 500 ಆಗಿರ್ಬೋದು, 2000 ಆಗಿರ್ಬೋದು, ನೀವು ಎಷ್ಟಾದರೂ ಕಟ್ಕೊಂಡು ಹೋಗ್ಬೋದು. ಸೊ ಹೋಗ್ಬಿಟ್ಟು ಕೆನರಾ ಬ್ಯಾಂಕಲ್ಲಿ ನಿಮ್ಮ ಖಾತೆಯನ್ನು ಓಪನ್ ಮಾಡಿಸ್ಬೇಕಾಗುತ್ತೆ. ನಿಮಗೆ ಕೆನರಾ ಬ್ಯಾಂಕಲ್ಲಿ ಆಲ್ರೆಡಿ ಇದೆ ನಮ್ಮ ಖಾತೆ ಅಂತ ಅಂದ್ರೂ ಕೂಡ ಏನು ಮಾಡಬೇಕಾಗುತ್ತೆ, ಇಲ್ಲಿ ಮತ್ತೊಮ್ಮೆ ನೀವು ಗೃಹಲಕ್ಷ್ಮಿ ಸ್ವಸಹಾಯ ಸಂಘಕ್ಕೆ ಅಂತಲೇ ಏನು ಮಾಡಬೇಕಾಗುತ್ತೆ, ಅದಕ್ಕೆ ಅಂತಲೇ ಸಪರೇಟಾಗಿ ಪ್ರತ್ಯೇಕವಾಗಿ ಇಲ್ಲಿ ಖಾತೆಗಳನ್ನು ಓಪನ್ ಮಾಡ್ತಾರೆ. ಸೊ ಹಾಗಾಗಿ ನೀವು ಅಲ್ಲಿ ಹೋಗ್ಬಿಟ್ಟು ಏನು ಮಾಡಬೇಕಾಗುತ್ತೆ, ಖಾತೆಗಳನ್ನು ಓಪನ್ ಮಾಡಿಸ್ಬಿಟ್ಟು ಒಂದು 1000 ರೂಪಾಯಿ ಡೆಪಾಸಿಟ್ ಮಾಡಬೇಕಾಗುತ್ತೆ. ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ಖಾತೆಗಳನ್ನು ಓಪನ್ ಮಾಡಿರ್ತೀರಾ, ಮಿನಿಮಮ್ ಬ್ಯಾಲೆನ್ಸ್ ಇರಲೇಬೇಕಾಗುತ್ತೆ. ಸ್ಟಾರ್ಟಿಂಗು ಬ್ಯಾಂಕ್ ಪ್ರೊಸೀಜರ್ ಯಾವ ರೀತಿ ಇದೆ, ಸೊ ಅದೇ ರೀತಿ ಈ ಒಂದು ಗೃಹಲಕ್ಷ್ಮಿದು ಕೂಡ ಪ್ರೊಸೀಜರ್ ಇರುವಂಥದ್ದು.
ಆನಂತರ ಕಟ್ಟುವಂತಹ ಹಣ ನಿಮಗೆ 200, 500, 2000, ಸೊ ಈ ರೀತಿ ಎಷ್ಟಾದರೂ ಕಟ್ಕೊಂಡು ಹೋಗ್ಬೋದು. ಸೊ ಇದಕ್ಕೆ ಮೇಯ್ನ್ ಇಲ್ಲಿ ಬೇಕಾಗಿರುವಂತಹ ದಾಖಲೆಗಳು ಏನು ಅಂತ ನೋಡೋದಾದರೆ, ಸೊ ಬೇರೆ ಏನೂ ಬೇಕಾಗಿಲ್ಲ. ನಿಮಗೆ ಆಧಾರ್ ಕಾರ್ಡ್ ಏನಿರುತ್ತೆ, ಸೊ ಆಧಾರ್ ಕಾರ್ಡ್ ಒಂದು. ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದಾಗ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಅಂತ ಕೊಟ್ಟಿರ್ತಾರೆ ಅಲ್ವಾ? ಸೊ ಅದರಲ್ಲಿ ಇರುವಂತಹ ನಂಬರ್ ಬೇಕಾಗುತ್ತೆ. ಒಂದು ವೇಳೆ ಏನಾದರೂ ಅಲ್ಲಿ ಆಲ್ರೆಡಿ 2.5 ವರ್ಷ ಆಯಿತು, ಅದು ಎಲ್ಲಿ ಬಿದ್ದಿದೆಯೋ ನಮಗೆ ಗೊತ್ತಿಲ್ಲ ಅಂತ ಅನ್ನೋದಾದರೆ, ನೀವು ಅಪ್ಲೈ ಮಾಡಿರ್ತೀರಲ್ವ ಸೈಬರ್ ಸೆಂಟರ್ಗಳು, ಸೊ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಕೊಟ್ಟರೆ, ಸೊ ಅಲ್ಲಿ ಏನು ಮಾಡ್ತಾರೆ, ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಕ್ನಾಲಜ್ಮೆಂಟ್ ನಂಬರ್ ಏನಿರುತ್ತೆ, ಸೊ ಅದನ್ನು ತೆಗೆದುಕೊಂಡು ಕೊಡ್ತಾರೆ. ಆನಂತರ ನೀವು ಅದನ್ನು ತೆಗೆದುಕೊಂಡೋಗಿ ಬ್ಯಾಂಕಲ್ಲಿ ಕೊಟ್ಟರೆ ಸಾಕು, ನಿಮಗೆ ಖಾತೆಯನ್ನು ಓಪನ್ ಮಾಡ್ತಾರೆ. ಸೊ ಒಬ್ಬೊಬ್ಬರಿಗೆ ಹೋಗ್ಬಿಟ್ಟು ಮಾಡೋದಕ್ಕೆ ಗೊತ್ತಾಗಲ್ಲ ಅಂತ ಅನ್ನೋದಾದರೆ, ನೀವು ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗಳಿರುತ್ತೆ ಅಲ್ವಾ ಗೊತ್ತಿರೋರು, ಸೊ ಅಷ್ಟು ಒಂದು ಗ್ರೂಪ್ ಮಾಡಿಕೊಂಡು ಆ ರೀತಿ ಹೋಗ್ಬಿಟ್ಟು ಮಾಡ್ಬೋದು. ಆನಂತರ ಬಂದ್ಬಿಟ್ಟು ನೀವು ಅಂಗನವಾಡಿ ಕಾರ್ಯಕರ್ತೆಯರಾಗಿರ್ಬೋದು, ಅಂಗನವಾಡಿ ವರ್ಕರ್ಸ್ ಆಗಿರ್ಬೋದು, ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಈ ರೀತಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ವಸಹಾಯ ಸಂಘಕ್ಕೆ ಅಪ್ಲೈನ ಮಾಡಿದ್ದೀವಿ ಅಂತ ಅಂದಾಗ ನೀವು ಅವ್ರೇನು ಮಾಡ್ತಾರೆ, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಇಲ್ಲಿ ನೋಂದಣಿಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾದಂತಹ ಪ್ರೊಸೀಜರ್ ಇವಾಗ ಗೃಹಲಕ್ಷ್ಮಿ ಯೋಜನೆಯ ಸ್ವಸಹಾಯ ಸಂಘಕ್ಕೆ ಇದೆ ಅಂತಲೇ ಹೇಳ್ಬೋದು. 28ನೇ ತಾರೀಕಿನಿಂದ ಇಲ್ಲಿ ಚಾಲನೆಯನ್ನು ಮಾಡ್ತಾರೆ. ಸೊ ಆ ಒಂದು ಫಂಕ್ಷನ್ ಆದ ನಂತರ ನೀವು ಇದಕ್ಕೆ ಅಪ್ಲೈಯನ್ನು ಮಾಡ್ಕೋಬೋದು. ಸೊ 2.5 ವರ್ಷ ಇವಾಗೇನೋ ಆಡಳಿತಕ್ಕೆ ಬಂದು ಈ ಒಂದು ಸಂಘವನ್ನು ಓಪನ್ ಮಾಡಿದ್ರು. ನೆಕ್ಸ್ಟು ಇದೇ ಸರ್ಕಾರ ಬರುತ್ತೆ ಅಂತ ಅವರೇನೆ ಕನ್ಫರ್ಮ್ ಆಗಿ ಹೇಳ್ತಿದ್ದಾರೆ. ಬಟ್ ನಾವು ಹೇಳ್ದಾಗೆ ನಡೆಯುತ್ತಾ? ಇಲ್ಲ ಅಲ್ವಾ? ಸೊ ನೆಕ್ಸ್ಟು ಬರುವಂತಹ ಬೇರೆ ಸರ್ಕಾರ ಏನಾದರೂ ಬಂತು ಅಂತ ಅಂದರೆ ನೆಕ್ಸ್ಟ್ ಎಲೆಕ್ಷನಲ್ಲಿ, ಸೊ ಇದು ಕಂಟಿನ್ಯೂ ಆಗುತ್ತಾ ಅಥವಾ ನಾವು ಹಣವನ್ನು ಕಟ್ಟಿರ್ತೀವಿ ಅಲ್ವಾ, ಸೊ ಅದ್ರ ಗತಿ ಏನು ಅಂತ ಕೆಲವೊಬ್ಬರಿಗೆ ಡೌಟ್ ಕೂಡ ಬರ್ಬೋದು ಇಲ್ಲಿ. ಸೊ ಇಲ್ಲಿ ಡೌಟ್ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಇದು ಕ್ಯಾಶುವಲ್ ಆಗಿ ಯಾವ ರೀತಿ ಬ್ಯಾಂಕ್ ಖಾತೆಗಳನ್ನು ತೆರೆದ್ಬಿಟ್ಟು ನಾವು ಇವಾಗ ಸಂಘಗಳಿಗೆಲ್ಲ ಸೇರಿಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಲ್ವಾ, ಸೊ ಅದೇ ರೀತಿ ಇರುತ್ತೆ. ಗೃಹಲಕ್ಷ್ಮಿ ಸ್ಟಾಪ್ ಆಗ್ಬೋದು, ಬಟ್ ಗೃಹಲಕ್ಷ್ಮಿ ಸಂಘ ಯಾವುದೇ ಕಾರಣಕ್ಕೂ ಕೂಡ ಸ್ಟಾಪ್ ಆಗೋದಿಲ್ಲ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಿರುವಂಥದ್ದು. ಸೊ ನಿಮ್ಮ ಹಣಕ್ಕೆ ಯಾವುದೇ ರೀತಿಯಾದಂತಹ ಮೋಸ ಆಗೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಆಲ್ರೆಡಿ ಅವರು ಹೇಳ್ಬಿಡ್ತಿದ್ದಾರೆ, ಸೊ ನಿಮ್ಮ ಹಣವನ್ನೇ ಕಟ್ಕೊಂಡು ಹೋಗಿ ನೆಕ್ಸ್ಟು ಅಂತ. ಸೊ ಇವರು ಕೂಡ ಕರೆಕ್ಟಾಗಿ ತಿಂಗಳಿಗೆ ಹಣವನ್ನು ಜಮಾ ಮಾಡ್ತಾ ಇಲ್ಲ. Then next ಇವಾಗ ಸೇರ್ಕೊಂಡ್ರೆ ನಮ್ಮ ಕೈಯಿಂದನೇ ಹಣವನ್ನು ಕಟ್ಕೋಬೇಕಾಗುತ್ತೆ. ಸ್ವಲ್ಪ ಯೋಚನೆ ಮಾಡಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಸೇರ್ಕೋಬೋದು, ಇಲ್ಲ ಅಂತಂದ್ರೆ ಇಲ್ಲ. ಕಂಪಲ್ಸರಿಯಾಗಿ ಎಲ್ಲರೂ ಸೇರ್ಕೊಳ್ಳೇಬೇಕು ಅನ್ನುವಂತಹ ರೂಲ್ಸ್ ಏನಿಲ್ಲ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಮಾತ್ರ ಈ ಒಂದು ಸಂಘಕ್ಕೆ ನೀವು ಜಾಯ್ನ್ ಆಗ್ಬೋದು. ಬಟ್ ಏನಂತ ಅಂದರೆ ಕಮ್ಮಿ ಬಡ್ಡಿ ದರಕ್ಕೆ ಇಲ್ಲಿ ಸಾಲವನ್ನು ಕೊಡ್ತಾರೆ ಅಂತ ಅಂದರೆ ಬೇರೆ ಬ್ಯಾಂಕ್ಗಳಲ್ಲಿ ಒಂದು 10-11% ಬಡ್ಡಿ ಇತ್ತು ಅಂತ ಅಂದರೆ ಇಲ್ಲಿ ಕೇವಲ ಒಂದು 4, 5, 6, ಸೊ ಈ ರೀತಿಯಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದನ್ನು ಚಾಲನೆಗೆ ತಂದಮೇಲೆ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಕ್ಲಾರಿಟಿ ಸಿಗುವಂಥದ್ದು. ಇವಾಗ ಏನಂತ ಅಂದರೆ 23, 24ನೇ ಕಂತಿನ ಹಣವನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ ಅಂತ ಕೆಲವೊಬ್ಬರು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಸೊ ಆ ಒಂದು ಹಣವನ್ನು ಈ ಒಂದು ಗೃಹಲಕ್ಷ್ಮಿ ಸ್ವಸಹಾಯ ಸಂಘಕ್ಕೆ ಏನು ಚಾಲನೆಯನ್ನು ಕೊಡ್ತಾರೆ, ಸೊ ಸ್ವಸಹಾಯ ಸಂಘ ಆಗಿರ್ಬೋದು, ಅಕ್ಕಪಡೆ ಆಗಿರ್ಬೋದು, ಅಂಗನವಾಡಿ ಸುವರ್ಣ ಮಹೋತ್ಸವ ಆಗಿರ್ಬೋದು, ಮೂರು ಫಂಕ್ಷನು ಕೂಡ ಒಂದೇ ದಿನ ನಡೆಯುವಂಥದ್ದು. ಸೊ ಈ ಒಂದು ಚಾಲನೆಗೆ ತಂದ ಆದ ನಂತರ ಏನು ಮಾಡ್ತಾರೆ, 23, 24ನೇ ಕಂತಿನ ಹಣವನ್ನು ನಾವು ಕೊಡಬೇಕು, ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನು ಕೊಡಬೇಕು. ಸೊ ಆ ಒಂದು ಹಣವನ್ನು ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅನೌನ್ಸನ್ನು ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ವಿಡಿಯೋನ ಹಾಕಿದ್ದೀನಿ, ಯಾರೆಲ್ಲ ನೋಡಿದ್ದೀರಾ, ನೋಡಿಲ್ಲ, ಸೊ ಅಂಥವ್ರು ಕೂಡ ಹೋಗಿ ಇನ್ನೊಂದ್ಸಲ ಚೆಕ್ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಮಾಹಿತಿಯನ್ನು ನೀಡಿರುವಂಥದ್ದು. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಸೇರ್ಕೊಳ್ಳಿ. ಇನ್ನೇನಾದರೂ ನಿಮಗೆ ಪ್ರಶ್ನೆ ಇತ್ತು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಅದಕ್ಕೊಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಇದ್ರ ಜೊತೆಗೆ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, 21ನೇ ಕಂತಿನ ಹಣ ಅಂತ ಅಂದರೆ PM Kisan ಯೋಜನೆ ಕೇಂದ್ರದಿಂದ ಬರುವಂತಹ ಹಣ ಆಲ್ರೆಡಿ ಜಮಾ ಆಗಿದೆ 19ನೇ ತಾರೀಕೆ ಅಂತ. ಆಲ್ಮೋಸ್ಟ್ 80% ಇಲ್ಲಿ ಕಂಪ್ಲೀಟ್ ಆಗಿದೆ, ಇನ್ನು ಕೇವಲ ಒಂದು 20% ಇದೆ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಹಣವನ್ನು ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಂತವ್ರು ಶೀಘ್ರದಲ್ಲೇ ಮಾಡ್ಕೊಳ್ತೀರಾ. Thank you for watching, follow for more, bye bye.